ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಆಲ್ಟೋ?
ಹದಿನಾಲ್ಕು ರೀ.
ಹದಿನಾಲ್ಕಾ? ಓನರ್ ಎಷ್ಟಾಗಿದಾರಣ್ಣ?
Single owner.
Documents ಗಾಡಿ?
ಹಾಂ, ಇನ್ಶೂರೆನ್ಸ್ ಫ್ರೆಶ್ ಐತೆ ರೀ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನೀವು ಎರಡು ಲಕ್ಷ ಸ್ವಲ್ಪ ಮೇಲಾಗಿದೆ.
Engine condition?
Good conditions.
Eight hundred ಅಲ್ಲ ಗಾಡಿ ಇದು, ಏಯ್ಟ್ ಹಂಡ್ರೆಡ್ ಸಿ ಸಿನಾ?
ಹಾಂ, eight hundred L X.
Features ಏನು ಗಾಡಿ ಇದು?
Power window, power steering, A C.
Power steering.
Power window.
Four window ಬರ್ತದಾ?
ಹ್ಞೂ, ಪವರ್ ವಿಂಡೋ.
ಫ್ರಂಟುನ ಫೋರ್ ಡೋರಾ?
ಫ್ರಂಟ್ ಫ್ರಂಟ್ ಎರಡು.
ಫ್ರಂಟ್ ಎರಡು,
ಹ್ಞೂ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಅಲ್ಲ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, engine good condition.
Dent scratches ಹತ್ರ ಏನಿಲ್ಲ?
Small small.
ಮಾಡ್ಕೊಂಡಿದ್ಯಾ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ ಗಾಡಿಗೆ?
ಇಲ್ಲ ಸರ್, ಇಲ್ಲ.
ಏನು ಮಾಡ್ಸಿಲ್ಲ?
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ, ಅಲ್ಲೇ ಲೋಕಲ್?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ನಲ್ವತ್ತು ಸರ್, ಹೆಚ್ಚು ಕಡಿಮೆ ಮಾಡಿ.
ಮೂವತ್ತು. ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು, ಸಿಂಗಲ್ ಓನರ್.
ಎರಡು ನಲ್ವತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಟೂ ಟ್ವೆಂಟಿ ಮಟ್ಟ ಕೊಡ್ತೀವಿ ಸರ್.
ಟೂ ಟ್ವೆಂಟಿನಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.